ಬೌದ್ಧ ಮಹಾಸಭಾದ ಯುವ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ದರ್ಶನ್ ಸೋಮಶೇಖರ್ ಅವರೇ, ಗೋಪಿ ಬಳ್ಳಾರಿಯವರೇ, ಮಲ್ಲಿಕಾರ್ಜುನ ಕ್ರಾಂತಿಯವರೇ, ಸೋದರ ಮಾವನರಾದಂಥ ಕಟ್ಟಿಮನಿಯವರೇ, ನಿಂಗಣ್ಣವರೇ, ಮಲ್ಲಿಕಾರ್ಜುನ ವಾಗಣಗೇರಿಯವರೇ, ಕುಂಬಾರಪೇಟೆ ಹನುಮಂತವರೇ, ವೀರಭದ್ರ ಅವರೇ, ರವಿ ಅವರೇ, ಮಹಾದೇವಪ್ಪ ಬಿಜಾಸ್ಪುರ್ ಅವರೇ, ಇನ್ನು ಮತ್ತು ಮೂರ್ತಿ ಬೊಮ್ಮನಳ್ಳಿಯವರೇ, ಇಲ್ಲಿ ಬಂದಿರತಕ್ಕಂಥ ಬೌದ್ಧ ಉಪಾಸಕರೇ, ಮಹಾ ಉಪಾಸಕರೇ, ಈಗಾಗಲೇ ಸುದೀರ್ಘವಾಗಿ ತಮಗೆ ತಿಳಿಯುವಂತೆ, ಮನಮುಟ್ಟುವಂತೆ, ಅಂದರೆ ಧರ್ಮದಲ್ಲಿ ನಾವು ಒಂದಾಗಲಿಕ್ಕೆ ಸಾಧ್ಯ, ನಾವು ಜಾತಿಯಿಂದ ಒಂದಾಗಲಿಕ್ಕೆ ಏನು ಇನ್ನೂ 1000 ವರ್ಷ ಆದರೂ ಕೂಡ ನಾವು ಒಂದಾಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಏನು ಒಂದು ಚೌಕಟ್ಟಿನಲ್ಲಿ ಹೇಳಿದ್ದಾರೆ, ಅಂಬೇಡ್ಕರ್ ಅವರು ಏನು ಹೇಳಿ ಮಾರ್ಗದರ್ಶನ ಮಾಡಿದ್ದಾರೆ, ಅದನ್ನೇ ಅದೇ ಮಾರ್ಗದರ್ಶನದಲ್ಲಿ ನಾವು ಹೋಗಬೇಕು. ಈಗ ಸರ್ ಹೇಳಿದರು ಏನಂತ ಹೇಳಿದರೆ, ನಾವು ಶುದ್ಧ ಆಗಿ ಅಂದರೆ ಅಪ್ಪಟ ಚಿನ್ನ ಆಗಿ ಇಲ್ಲಿ ಧರ್ಮದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಬುದ್ಧನ ಕಾಲದಲ್ಲಿ ಕೂಡ ಆಮ್ರಪಾಲಿಗೂ ಅವನು ಯಾವನೋ ಇವನು ಅಂಗುಲಿ ಮಾಲನಿಗೂ ಕೂಡ ಏನದಲ್ಲ ಬೌದ್ಧ ಧರ್ಮದ ಒಂದು ತತ್ವಗಳನ್ನು ಹೇಳಿ ಮನಪರಿವರ್ತನೆ ಮಾಡಿದ್ದುಂಟು. ಇಲ್ಲಿ ಶುದ್ಧ ಆಗಿ 24 ಕ್ಯಾರೆಟ್ ಆಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಂದಾದ ಮೇಲೆ ನಮ್ಮ ಮನಸ್ಸು ಪರಿವರ್ತನೆ ಆಗ್ತದೆ. ಸತ್ಯವಾಗಲೂ ಬುದ್ಧನ ಮೂರ್ತಿ ಮುಂದೆ ಕೂತ್ರೆ ಅಥವಾ ಅಂಬೇಡ್ಕರ್ ಭಾರತ ರತ್ನ ವಿಶ್ವಜ್ಯೋತಿ ಅಂಬೇಡ್ಕರ್ ಅವ್ರ ಮುಂದೆ ಕೂತ್ರೆ ನಮಗೆ ಸಹಜವಾಗಿ ನಮ್ಮ ಮನಸ್ಸು ಪರಿವರ್ತನೆ ಆಗ್ತದೆ. ಅಲ್ಲಿಂದ ಸರ್ ಹೇಳಿದಂಗೆ ಸುಳ್ಳು ಹೇಳೋದು ಬಿಡ್ಬೋದು, ಕಳ್ತನ ಮಾಡೋದು ಬಿಡ್ಬೋದು, ತುಡುಗ್ತನ ಮಾಡೋದು ಬಿಡ್ಬೋದು. ಒಂದು ಇದೇ ಥರ ಎಲ್ಲರಲ್ಲಿ ಮನೋಭಾವನೆ ಬಂದರೆ ನಾವು ಒಗ್ಗಟ್ಟಾಗಲಿಕ್ಕೆ ಸಾಧ್ಯ. ನೆರೆಯ ಮಹಾರಾಷ್ಟ್ರದಲ್ಲಿ ನಾವು ಮೊನ್ನೆ ಚೌದಾರ್ ಕೆರೆಗೆ ಸಾಹೇಬ್ರೇನು ಅಂಬೇಡ್ಕರ್ ಸಾಹೇಬ್ರೇನು 1927 20 ಮಾರ್ಚಕ್ಕೇನು ಆ ನೀರು ಮುಟ್ಟಿದ್ರು ಆ ಕೆರೆಯಲ್ಲಿ. ಅಲ್ಲಿ ಹೋದಾಗ ಸುಮಾರು 4 ವರ್ಷದ ಮಕ್ಕಳನ್ನು ಕೂಡ ಅವ್ರ ಧ್ವನಿ ಎಷ್ಟದ ಅಷ್ಟು ಜೈ ಭೀಮ್ ಅಂತ ಕೂಗ್ತಿದ್ರು ನಮ್ಮ ಜೀಪ್ ನೋಡಿ. ಸಣ್ಣ ಮಕ್ಕಳು, 4-6 ವರ್ಷದ ಮಕ್ಕಳು ಕೂಡ. ಅಲ್ಲಿ ಧರ್ಮದ ಬಗ್ಗೆ, ಅಂಬೇಡ್ಕರ್ ಒಂದು ತತ್ವದ ಬಗ್ಗೆ ಎಂಥ ಒಂದು ಚಿಂತನೆ ಇದೆ ಮಹಾರಾಷ್ಟ್ರದಲ್ಲಿ. ಈಗಾಗಲೇ ಹೇಳಿದ್ರು ಸುಮಾರು 60 ಲಕ್ಷ ಅಲ್ಲಿ ಅಂದರೆ ಧರ್ಮಾಂತರ ಅಂದರೆ ಬೌದ್ಧ ಧರ್ಮೀಯರು ನೋಡ್ಲಿಕ್ಕೆ ಸಿಗ್ತಾರೆ. ಆದರೆ ಇಷ್ಟು ಒಂದು ಏನದಲ್ಲ, ಕರ್ನಾಟಕದಲ್ಲಿ ಮಹಾರಾಷ್ಟ್ರಕ್ಕಿಂತಲೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಓದಿದವರಿದ್ದೀವಿ, ಬರೆದವರಿದ್ದೀವಿ, ತಿಳುವಳಿಕೆ ಇದೆ, ಬುದ್ಧಿವಂತರಿದ್ದೀವಿ. ಆದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಬೇರೆ ಈಗ ಹೇಳಿದ್ರು 12ನೇ ಶತಮಾನಕ್ಕಿಂತ ಮುಂಚೆ ಈಗೇನು ವೀರಶೈವರಿದ್ದಾರೆ ಅವರೆಲ್ಲರೂ ಕೂಡ ದಲಿತರೇ. ಅಲ್ಲಿ ಮತಾಂತರ ಹೊಂದಿ ಇವತ್ತು ಅವರಲ್ಲಿ ಎಂಥ ಒಗ್ಗಟ್ಟಿದೆ. ಇವತ್ತು 40ರಿಂದ 50 MLAಗಳು. ಈಗ MLAಗಳು ಏನದಲ್ಲ, ಶಾಪುರದಲ್ಲಿ ಅವರೇ ಇದ್ದಾರೆ, ಯಾದಗಿರಿಯಲ್ಲಿ ಅವರೇ ಇದ್ದಾರೆ, ಮುಂದೆ ಅಲ್ಲಿ ಇಲ್ಲಿ ತಾಲೂಕುಗಳಲ್ಲಿ ಸುಮಾರು 60ರಿಂದ 70 MLAಗಳು. ಆದರೆ ನಮ್ಮಲ್ಲಿ ಏನದಲ್ಲ, ಒಗ್ಗಟ್ಟಾಗಬೇಕಾದ್ರೆ ಧರ್ಮದ ಹೆಸರಿನಲ್ಲಿ ಒಗ್ಗಟ್ಟಾಗಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಇಲ್ಲ ಅಂತಕ್ಕಂಥದ್ದು ಶ್ರೀ ದರ್ಶನ್ ಸರ್ ಅವರು ಹೇಳಿದ್ದಾರೆ.
ತಾವೇನು ಮಾಡ್ಬೇಕೀಗ ಅಂತ ಹೇಳಿದ್ರೆ, ಬರೀ ಇದೊಂದು ಮೀಟಿಂಗ್ ಅಂದರೆ ಪದೇ ಪದೇ ರಾಜ್ಯದಿಂದ ಈ ಮಹಾನ್ ನಾಯಕರು ಗೋಪಿ ಬಳ್ಳಾರಿಯವರಾಗಲಿ, ದರ್ಶನ್ ಸರ್ ಅವರಾಗಲಿ ತಿಂಗಳಿಗೊಂದ್ಸಲ ಅಥವಾ 2 ತಿಂಗಳು ಬರ್ಲಿಕ್ಕೆ ಆಗೋದಿಲ್ಲ. ಈಗೇನೋ ಬಂದಿದ್ದಾರೆ. ನಾವೇನು ಮಾಡಬೇಕು, ನಾವೇನು ಸಂಕಲ್ಪ ಮಾಡಬೇಕು, ನಾವೇನು ಪ್ರತಿಜ್ಞೆ ಮಾಡಬೇಕಂತ ಹೇಳಿದರೆ, ಜಾತಿಯನ್ನು ಹಿಂದಕ್ಕಿಟ್ಟು ನಾವೆಲ್ಲರೊಂದಿಗೆ, ಅಂದರೆ OBC ಅವ್ರ ಜೊತೆಗೆ, ST ಅವ್ರ ಜೊತೆಗೆ, OBCಯಲ್ಲಿ ಸಾವಿರಾರು ಜಾತಿಗಳಿದ್ದಾವೆ, ಅವ್ರಿಗೆ ಹೇಳಬೇಕು ಬೌದ್ಧ ಧರ್ಮ ಇದೇನು ಒಂದು ವೇಳೆ ಅಂಬೇಡ್ಕರ್ ಒಂದು ವೇಳೆ ಇದನ್ನು ಸ್ವೀಕಾರ ಮಾಡಿದ್ದಿಲ್ಲ ಅಂದರೆ ಇದು ಪುನರುಜ್ಜೀವನ ಅವ್ರು ಮಾಡಿರೋದು. ಈ ಧರ್ಮನ ಅಶೋಕನ ನಂತರ ಅವನತಿ ಆಗಿರ್ತಕ್ಕಂಥ ಧರ್ಮನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನದಲ್ಲ ಮತ್ತೆ ಅದಕ್ಕೆ ಮರುಜೀವ ಕೊಟ್ಟಿದ್ದಾರೆ. ಆದರೆ ಕೆಲವು ಜನ ನೋಡೋ ದೃಷ್ಟಿ ಸರಿ ಇಲ್ಲ. ಅಂದರೆ OBC ಅವ್ರು ಏನದಲ್ಲ, ಇದು ದಲಿತರ ಧರ್ಮ, ಇದು SCಗಳ ಧರ್ಮ, ಒಲಿಮಾದಿಗರ ಧರ್ಮ ಅಂತ ನೋಡ್ತಾ ಇದ್ದಾರೆ. ಆದರೆ ಈ ಧರ್ಮದ ಏನದಲ್ಲ ಎಲ್ಲರಿಗೂ ಸೇರಿದ್ದು. ದರ್ಶನ್ ಸರ್ ಹೇಳಿದಂತೆ ಇದು ನಮಗಷ್ಟೇ ಅಲ್ಲ, SC STಗಳಿಗೆ ಸೇರಿದ್ದಲ್ಲ, OBCಗಳಿಗೂ ಸೇರಿದ್ದು. ಇದನ್ನೇನು ಮಾಡಬೇಕು? ಕಿರು ಹೊತ್ತಿಗೆಗಳನ್ನು ಬರೀ ನಾವು ಇಲ್ಲಿ ಕೂತು ಏನದಲ್ಲ ಪ್ರವಚನ ಮಾಡಿ ಅಥವಾ ಭಾಷಣ ಮಾಡಿ ಎಲ್ಲರೂ ಸೇರಿಸಿ ಹೇಳಲಿಕ್ಕೆ ಆಗೋದಿಲ್ಲ. ಸಾಕಷ್ಟು ಮಹಾಬೋಧಿ ಸೊಸೈಟಿಯಿಂದ ಪುಸ್ತಕಗಳು ಬರ್ತಾವೆ, ಲಕ್ಷಾನುಗಟ್ಟಲೆ ಪುಸ್ತಕಗಳು. ಒಬ್ಬರು ಯಾರೋ ಬುದ್ಧಘೋಷ್ ದೇವೇಂದ್ರ ಹೆಗ್ಗಡೆ ಅಂತೇಳಿ ಸುಮಾರು 20 ವರ್ಷಗಳ ಹಿಂದೆ ಮಹಾಬೋಧಿ ಸೊಸೈಟಿಯಿಂದ ಎಷ್ಟೋ ಪುಸ್ತಕಗಳು ತಂದರು. ನನಗೆ ಹೇಳಿದರು, ಒಂದು ಮಿತ್ರ ಮಂಡಳಿ ಮಾಡೋಣ, ಬೌದ್ಧ ಮಿತ್ರ ಮಂಡಳಿ ಮಾಡೋಣ, ಈ ಪುಸ್ತಕಗಳನ್ನು ಫ್ರೀಯಾಗಿ ಹಂಚೋಣ ಅಂತ ಹೇಳಿದರು. ಆ ಪುಸ್ತಕಗಳೆಲ್ಲೋ ಅಥವಾ ಬುದ್ಧಘೋಷ್ ದೇವೇಂದ್ರ ಹೆಗ್ಗಡೆ ಎಲ್ಲೋ ನನಗೆ ಗೊತ್ತಿಲ್ಲ. ಈಗಾದರೂ ಕೂಡ ಮಾನ್ಯ ದರ್ಶನ್ ಸರ್ ಅವರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಸಣ್ಣ ಸಣ್ಣ ಕಿರು ಹೊತ್ತಿಗೆಗಳನ್ನು ಇಲ್ಲೆಲ್ಲ ಅಂದರೆ ನಮಗೊಂದು ವೇಳೆ ಫ್ರೀಯಾಗಿ ಕೊಟ್ಟರೆ ನಾವೊಂದು ಕಮಿಟಿ ಮಾಡಿಕೊಂಡು ಹಳ್ಳಿ ಹಳ್ಳಿಗೆ ಏನದಲ್ಲ ಒಂದು ನಮ್ಮ ಇದು ಲಿಟ್ರೇಚರನ್ನು ಹಂಚಿದ್ದೆ. ನಾವು ಎಲ್ಲ ಹಳ್ಳಿಗೆ ಹೋಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದೆಲ್ಲ ಹೋಬಳಿ ಮಟ್ಟಿನಲ್ಲಿ ಹೋಗಿ ಇದೇನು ನೀವು ಕಮಿಟಿ ಮಾಡ್ತೀರಿ, ಈಗ 45 ವರ್ಷದ ಒಳಗಿನವ್ರನ್ನ ಯುವ ಸಂಘ BSI ಏನು ಮಾಡ್ತಾ ಇದ್ದೀರಿ, ಅವ್ರ ಜೊತೆಗೆ ನಾವು ಹಿರಿಯರೆಲ್ಲರೂ, ಕ್ರಾಂತಿ ಇರ್ಬೋದು, ಕಟ್ಟಿಮನಿ ಸರ್ ಇರ್ಬೋದು, ನಾನಿರ್ಬೋದು, ಮಾದೇವಪ್ಪ ಇರ್ಬೋದು, ಹಿರಿಯರೆಲ್ಲರೂ ಸೇರಿಕೊಂಡು ಒಂದು ವಾರಕ್ಕೆ ಒಂದು ದಿನ ಅಥವಾ ಒಂದು ವೇಳೆ ಬಹಳ ಕಾಸ್ಟ್ಲಿ ಅನಿಸಿದ್ರೆ ತಿಂಗಳಿಗೆ ಒಂದು ಸಲ ಆದ್ರೂ ಕೂಡ ನಾವು ಸಂಕಲ್ಪ ಮಾಡ್ತೀವಿ. ನೀವು ಅಲ್ಲಿಂದ ಬಂದಿದ್ದೀರಿ, ನಾವು ಇನ್ಸ್ಪೈರ್ ಆಗಿ ನಾವು ತಿಂಗಳಿಗೆ ಒಂದು ಸಲ ಆದ್ರೂ ಕೂಡ ಎಲ್ಲರೂ ಸೇರಿಕೊಂಡು ಪರ್ಟಿಕ್ಯುಲರ್ 4ನೇ ಶನಿವಾರನೋ ಅಥವಾ 4ನೇ ಭಾನುವಾರನೋ ಆಫೀಸ್ ಇರಲಾರ್ದಾಗ ಅಥವಾ ಎಲ್ಲರೂ ಅವೈಲೇಬಲ್ ಆಗಾಗ ನಾವು ಪ್ರತಿ ಒಂದು ಹೋಬಳಿ ಮಟ್ಟಕ್ಕೆ ಹೋಗಿ ನೀವು ಒಂದು ವೇಳೆ ಲಿಟ್ರೇಚರ್ ಕಳಿಸಿದ್ದೇ ಆದರೆ ಅಥವಾ ಇಲ್ಲಿ ಒಳ್ಳೆಯ ಪದಾಧಿಕಾರಿಗಳು ಮಾಡಿದ್ದೇ ಆದರೆ ನಾವೇನದಲ್ಲ, ಈ ಸಂಘ ಏನು ಕೆಲಸ ಮಾಡಿತ್ತು ಬುದ್ಧನ ಕಾಲಕ್ಕೆ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಭಿಕ್ಷೆ ಬೇಡುತ್ತಾ ಹಳ್ಳಿಗೆ ಹಳ್ಳಿ ಕೂಡ ಏನದಲ್ಲ ಧರ್ಮ ಪ್ರಚಾರ ಮಾಡ್ಲಿಕ್ಕೆ ಹೋಗಿದ್ರು. ಆ ಥರ ನಾವು ಪ್ರತಿ ಹಳ್ಳಿಗೂ ಕೂಡ ನಾವು ಮುಟ್ಟಬೇಕು. ನಮ್ಮಲ್ಲಿ 200 ಹಳ್ಳಿಗಳದಾವೆ. ಇಲ್ಲಿ 200 ಹಳ್ಳಿಗಳಲ್ಲಿ ಸಾಕು. ಈ ಸುರ್ಪುರ್ ತಾಲೂಕಿನಲ್ಲಿ ನಿಮಗೆ ನಾನು ಮಾಹಿತಿ ಕೊಡೋದಾದರೆ SC ST ಅವರೇ ಬಹಳಷ್ಟು ಜನರಿದ್ದೀವಿ ನಾವಿಲ್ಲಿ. ಇಲ್ಲಿ ಬೌದ್ಧ BSI ಅಥವಾ ಈ ಯುವ ಸಂಘಟನೆ ಬೌದ್ಧ ಸಂಘಟನೆ ಬೆಳೀಲಿಕ್ಕೆ ಸಾಕಷ್ಟು ಅವಕಾಶಗಳಿವೆ. ಮುಸ್ಲಿಮ್ಸ್ ಇದ್ದಾರೆ, ಆಸಕ್ತರಿದ್ದಾರೆ, ಅಥವಾ ಇವರು ಯಾರೋ ಬ್ಯಾಕ್ವರ್ಡ್ಸ್ ಇದ್ದಾರೆ, ಮೈನಾರಿಟೀಸ್ ಇದ್ದಾರೆ, ಎಲ್ಲರೂ OBC, other backward classes ಎಲ್ಲರೂ ಇದ್ದಾರೆ. ಅದಕ್ಕೆ ತಾವು ಲಿಟ್ರೇಚರ್ ಕಳಿಸಿದ್ದೇ ಆದರೆ ಸದಾ ನಮ್ಮ ಜೊತೆ ಸಂಪರ್ಕದಲ್ಲಿದ್ದರೆ ನಾವು ಹಿರಿಯರಾದ ನಾವು ಇದೇನದಲ್ಲ ಧರ್ಮದ ಹೆಸರಿನಲ್ಲಿ ಏನದಲ್ಲ ನಾವು ಒಗ್ಗಟ್ಟಾಗ್ತೀವಿ. ಇನ್ನೊಂದು ತಮ್ಗೆ ಗಮನಕ್ಕೆ ತರಬೇಕಂತ ಹೇಳಿದರೆ, ಇದು ಒಂದು ಸುಮಾರು 1998ರಿಂದ ನಾವು 2000 2004ರಲ್ಲಿ ಈ ಒಂದು ಹಂತಕ್ಕೆ ಮಾನ್ಯ ಮಲ್ಲಿಕಾರ್ಜುನ್ ಕ್ರಾಂತಿ ಮತ್ತು ನಾವು ಇನ್ನಿತರ ಚಂದ್ರಶೇಖರ್ ಹಸನಾಪುರ್ ಇಲ್ಲೆಲ್ಲ ಸೇರಿರ್ತಕ್ಕಂಥ ಬೌದ್ಧ ಉಪಾಸಕರು ಸೇರಿ ಇಲ್ಲೊಂದು ನಮ್ಗೆ ಧಾರ್ಮಿಕ ಸ್ಥಳ ಬೇಕಾಗಿತ್ತು. ಇದು ನಾವು ಒಂದು ಸಂಕಲ್ಪ ಮಾಡಿ ಇದು ಗವಿ ಬುದ್ಧ ಅಥವಾ ದರ್ಶನ್ ಭೂಮಿ ಬುದ್ಧ ವಿಹಾರ ಅಂತೇಳಿ ಮಾಡಿದೀವಿ ನಾವು.
ಸರ
ಆದರೆ ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ನಮ್ಮ ಜನರೇ ಮತ್ತೊಂದು ಟ್ರಸ್ಟ್ ಮಾಡಿಕೊಂಡು ನಮ್ಮ ಮಾಡ್ಕೊಂಡು ಅದೇ ಯಾವುದು ಆ ಟ್ರಸ್ಟ್ ಗೋಲ್ಡನ್ ಕೇವ್ ಅಂತ ಟ್ರಸ್ಟ್ ಮಾಡಿಕೊಂಡು ಸ್ಪ್ಲಿಟ್ ಆಗಿದ್ದೀವಿ ನಾವು.
ಬರ್ರಿ, ಏನಾಗಲ್ಲ. ಅಲ್ಲಿ ಕೊಡಿ, ಅಲ್ಲಿ ಕೊಡಿ ಸರ್.
ಒಂದು ಗೋಲ್ಡನ್ ಕೇವ್ ಅಂತ ಆಗಿದೆ, ಇನ್ನೊಂದು ದರ್ಶನ್ ಭೂಮಿ ಬುದ್ಧ ವಿಹಾರ ಅಂತ ಆಗಿದೆ. ನಾವು ಒರಿಜಿನಲಿ ಇದು ರಿಜಿಸ್ಟರ್ಡ್ ಮತ್ತು ಮುನ್ಸಿಪಾಲ್ಟಿಯಲ್ಲಿ ಏನದಲ್ಲ ಸರ್, ಇದು ದರ್ಶನ್ ಭೂಮಿ ಬುದ್ಧ ವಿಹಾರ ಅಂತ ಅಲ್ಲಿ ಒಂದು ನಮಗೆ ಆಸ್ತಿ ನಂಬರ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಅವ್ರು ಯಾರೋ ವರಜ್ಯೋತಿ ಬಂತೆ ಅಂತೇಳಿ, ಬುದ್ಧಘೋಷ್ ದೇವೇಂದ್ರ ಹೆಗ್ಗಡೆ ಅಂತೇಳಿ, ವೆಂಕಟೇಶ್ ಹೊಸಮನಿಯವರು ಅಂತ ಹೇಳಿ ಇಲ್ಲಿ ಗೋಲ್ಡನ್ ಕೇವ್ ಅಂತ ಹೇಳಿ ಮಾಡಿ ಟ್ರಸ್ಟ್ ನಾವು ಹೇಳಿದ್ವಿ. ಟ್ರಸ್ಟ್ ಮಾಡಿದರೆ ಗೋಪಿ ಬಳ್ಳಾರಿ ಅವರಿಗೆ, ದರ್ಶನ್ ಸರ್ ಅವರಿಗೆ ಒಂದು 4 ಜನರಿಗೆ ಸೇರಿದ್ದಾಗ್ತದೆ. ಹೇಗೆ ಇಲ್ಲಿ ಗುಲ್ಬರ್ಗಾದಲ್ಲಿ ಮಾನ್ಯ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಅವ್ರ ಮಕ್ಕಳು ಸೇರಿ ಟ್ರಸ್ಟ್ ಮಾಡಿದ್ದಾರೆ. ಅವ್ರು ಗೋರಿ ಕಟ್ಕೊಳ್ಬೋದು, ಅವ್ರು ಸಮಾಧಿ ಮಾಡ್ಕೊಳ್ಬೋದು, ಅಲ್ಲಿ ಯಾರು ಹೋಗುವಂತಿಲ್ಲ. ಟ್ರಸ್ಟ್ ಮಾಡಿದರೆ ಸುಮ್ಮನೆ ಹೆಸರಿಗೆ ಏನಾದರೂ ಬುದ್ಧ ವಿಹಾರ ಕಟ್ಟಿದ್ದಾರೆ. ಟ್ರಸ್ಟ್ ಅಂತ ಅವ್ರ ಕೀಲಿ ಹಾಕ್ತಾರೆ, ಅವ್ರ ಕೀಲಿ ತೆರೆದಾಗೆ ನಾವು ಹೋಗಬೇಕು. ಅದಕ್ಕೆ ನಮ್ಗೆ ಟ್ರಸ್ಟ್ ಬೇಡ, ಸ್ಕೂಲ್ ಬೇಡ, ಕಾಲೇಜ್ ಬೇಡ. ಈಗಾಗಲೇ ಸರ್ಕಾರಿ ಸ್ಕೂಲ್ ಕಾಲೇಜ್ಗಳದಾವ, ಸರ್ಕಾರ ನಮ್ಮ ಪ್ರೈವೇಟ್ ಶೈಕ್ಷಣಿಕ ಕೇಂದ್ರಗಳದಾವ, ಅಲ್ಲಿ ಓದೋಣ. ಇಲ್ಲಿ ಸ್ಕೂಲ್ ಕಾಲೇಜೆಲ್ಲ ಮಾಡಿಕೊಂಡು ಇದನ್ನೆಲ್ಲ ವ್ಯಾಪಾರಿ ಕೇಂದ್ರ ಗುತ್ತಿಗೆದಾರಿಕೆ ಮಾಡ್ತಾ ಇದ್ದಾರೆ. ಎಷ್ಟು ಇದಕ್ಕೆ ಇನ್ವೆಸ್ಟ್ ಮಾಡ್ಯಾರೋ ಗೊತ್ತಿಲ್ಲ. ಸುಮಾರು 10-20 ಲಕ್ಷ ಇದಕ್ಕೆ ಅನುದಾನ ಸರ್ಕಾರದಿಂದ ಬಂದಿತ್ತು. ಅದಕ್ಕೆ ಸನ್ಮಾನ್ಯ ರಾಜುಗೌಡರು ಏನಂದ್ರೆ 1 ಕೋಟಿ ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದ್ರು. ಅದೆಷ್ಟು ಖರ್ಚು ಮಾಡಿದಾರೆ ಏನು ಗೊತ್ತಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಸರ್. ನಾನು ಭಾಳ ನಿಸ್ಸಂಕೋಚವಾಗಿ ಹೇಳ್ತಾ ಇದ್ದೀನಿ. ಭಾಳಷ್ಟು ಜನ ಇದ್ದೀವಿ, ಇದ್ದವರು ಕೂಡ ಭಾಳ ಗಟ್ಟಿಗರು, ಎಲ್ಲರೂ ಹೈಲಿ ಕ್ವಾಲಿಫೈಡ್, ಎಲ್ಲರೂ ಡಾಕ್ಟರೇಟ್ ಮುಗಿಸಿದ್ದಾರೆ, MA ಮುಗಿಸಿದ್ದಾರೆ, MSc, M.Com, PhD, MPhil, ಎಲ್ಲರೂ ಸೊಕಾಲ್ಡ್ ಹೈಲಿ ಎಜುಕೇಟೆಡ್. ನಮ್ಮ ತಾಲೂಕಿನಲ್ಲಿ ಹೈಲಿ ಹೈಲಿ ಕ್ವಾಲಿಫೈಡ್ ಇದ್ದಾರೆ. ಆದರೆ ಧರ್ಮದ ಹೆಸರಿನಲ್ಲಿ ನಾವು ಒಂದಾಗಬೇಕಾದ್ರೆ ನೀವು ಆಗೊಮ್ಮೆ ಈಗೊಮ್ಮೆ ನಮ್ಗೆ ಫೋನಿನ ಮುಖಾಂತರ ಆಗಲಿ ಅಥವಾ ಪತ್ರಿಕಾ ಸ್ಟೇಟ್ಮೆಂಟ್ ಆಗಲಿ, ಲಿಟ್ರೇಚರ್ ಕಳಿಸೋದಾಗಲಿ, ಅಥವಾ ಈಗೇನು ಸಾಮೂಹಿಕ ಸರಳ ವಿವಾಹ ಮಾಡ್ತಾ ಇದ್ದೀವಿ, ಅಥವಾ ಅಂಬೇಡ್ಕರ್ ಜಯಂತಿಗಾಗಲಿ ಅಥವಾ ಸಾವಿತ್ರಿಬಾಯಿ ಫುಲೆ ಜಯಂತಿಗಾಗಲಿ, ಆಗೊಮ್ಮೆ ಈಗೊಮ್ಮೆ ನೀವು ಬಂದದ್ದೇ ಆದರೆ ಹೊಸ ಮುಖ ನೋಡಿ ಆದರೂ ಕೂಡ ನಿಮ್ಮ ಒಂದು ಶ್ರಮನ್ನು, ನಿಮ್ಮ ಒಂದು ತ್ಯಾಗನ್ನು, ನೀವೊಬ್ಬ ಮಂತ್ರಿಗಳು ಮಕ್ಕಳು, ನೀವು ಹಿಂದೆ ಮಾಜಿ ಮಂತ್ರಿಗಳ ಮಕ್ಕಳು ನೀವು ಇದೆಲ್ಲ ಸಮಾಜಕ್ಕೆ ತ್ಯಾಗ ಮಾಡಿ ಅಲ್ಲಿಂದ ಇಲ್ಲಿವರೆಗೆ, ಬೆಂಗಳೂರಿಂದ ಇಲ್ಲಿವರೆಗೆ ಬರ್ತಾ ಇದ್ದೀರಂದರೆ ಭಾಳ ಸಂತೋಷದ ವಿಷಯ. ನಾನು ತಮ್ಮೆಲ್ಲ ಬೌದ್ಧ ಉಪಾಸಕರ ಪರವಾಗಿ ಅವರಿಗೆ ನಾನೊಂದು ಮನವಿಯನ್ನು ಮಾಡ್ಕೋತೀನಿ. ನೀವು ವರ್ಷದಲ್ಲಿ ಒಂದೆರಡು ಸಲ ಆದರೂ ಕೂಡ ಏನು ರಾಜ್ಯದಲ್ಲಿ ನೀವು ಯುವ ಘಟಕದ, ಇದು ಬೌದ್ಧ ಯುವ ಘಟಕದ ಏನು ಅಧ್ಯಕ್ಷರಾಗಿದ್ದೀರಿ, ನಮ್ಮಲ್ಲಿ ಏನದಲ್ಲ ಪ್ರತಿ ತಾಲೂಕಿನಲ್ಲಿ ಅಥವಾ ಪ್ರತಿ ಜಿಲ್ಲೆಗಳಲ್ಲಿ ಒಂದೇ BSI ಆಗಲಿ, ಅದು ನಿಮ್ಮ ಹಿಡಿತದಲ್ಲಿರಲಿ, ನಿಮ್ಮ ಕಂಟ್ರೋಲಲ್ಲಿರಲಿ. ನೀವೇನದಲ್ಲ ಭಾರತದಾದ್ಯಂತ ಭಾರತದಲ್ಲಿ ಒಂದೇ ರಿಜಿಸ್ಟ್ರೇಷನ್ ಇರೋದು, ಅದು ಅದರ ಅಂಡರಲ್ಲಿ ನೀವಿರ್ರಿ. ಆಮೇಲೆ ಇದಕ್ಕೇನಾದರೂ ನಿಮ್ಮಿಂದ ಏನು ಸಾಧ್ಯ ಆಗ್ತದೆ, ನಾವೇನೆಲ್ಲ ಕ್ರಾಂತಿ ಇರ್ಬೋದು, ಕಟ್ಟಿಮನಿ ಸರ್ ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಎಲ್ಲರೂ ಏನದಲ್ಲ ಈ ಲೋಕಲ್ ಯಾರು MLA ಆ ಥರ ಕಾಡಿಬೇಡಿ, ಇಷ್ಟೆಲ್ಲ ಮಾಡಿದ್ದೀವಿ ನಾವು ಸರ್, ಇಷ್ಟೆಲ್ಲ ಮಾಡಿದ್ದೀವಿ, ನೀವು ನೋಡಿದ್ದೀರಿ. ಆದರೆ ನಾನು ಥೈಲ್ಯಾಂಡ್ ಹೋಗಿದ್ದೀನಿ, ಆಮೇಲೆ ಈ ನಾಗ್ಪುರ್ ಹೋಗಿದ್ದೀವಿ, ಮೊನ್ನೆ ಇಲ್ಲೂ ಎಲ್ಲ ಕಡೆ ಹೋಗಿದ್ದೀವಿ ನಾವು ನಮ್ಗೆ ತಿಳಿದಾದ ಕಡೆ. ಇವ್ರೇನು ಮಾಡ್ತಾರೆ, ಇಲ್ಲೆಲ್ಲ ಕೂತ್ಕೊಂಡು ಕುಂಕುಮ ಹಚ್ಕೊಂಡು ಆಮೇಲೆ ಎಲ್ಲಮ್ಮ ಮಲ್ಲಮ್ಮ ಕರ್ಗಮ್ಮ ಮರಗಮ್ಮ ಇವೆಲ್ಲನೂ ಮಾಡ್ತಾ ಹೋಗ್ತಾರೆ. ಈ ಕಡೆ ಇಲ್ಲೊಂದು ಕಾಲಿಟ್ಟಿದ್ದಾರೆ ಕ್ರಾಂತಿಯವ್ರಿಗೂ ಅಥವಾ ದರ್ಶನ್ ಸರ್ ಭಯಕ್ಕೋ ಕಟ್ಟಿ ಸರ್ ಭಯಕ್ಕೋ, ಇನ್ನೊಂದು ಕಾಲು ಆ ಹಿಂದೂ ಧರ್ಮದ ಹನುಮನ್ ದೇವರು ರಾಮ ಇನ್ನೊಂದರಲ್ಲಿ ಕಾಲಿಟ್ಟಿದ್ದಾರೆ. ಆದರೆ ನಿಚ್ಚಳವಾಗಿ ಏನದಲ್ಲ, ನಾನು ಸುಮಾರು SFIನಲ್ಲಿ, ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ, DYFIನಲ್ಲಿ ನಾನು ದುಡ್ಕೊಂಡು ಬಂದವನು. ನಂತರ ಸೋದರ ಜೊತೆ ನಾನು ಸುಮಾರು 25-30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಆವಾಗೆ ನಾವು ನಾಸ್ತಿಕರು, ನಾವು ಯಾವ ದೇವ್ರನ್ನ ನಾವು ಏನು ನಂಬೋದಿಲ್ಲ, ಕಮ್ಯುನಿಸ್ಟರು ನಾವು. ಹಾಗಾಗಿ ಸರ್ ತಮ್ಗೆ ಹೇಳೋದೇನಂತ ಹೇಳಿದ್ರೆ, ಇಲ್ಲಿ ಒಳ್ಳೆ ಒಂದು ಪದಾಧಿಕಾರಿಗಳನ್ನು ನೀವು ಮಾಡಿಬಿಟ್ಟು ಇಲ್ಲಿ ಏನು ಗೋಲ್ಡನ್ ಕೇವ್ಸ್ ಅಂತ ಏನಿದೆಯೇ ಅದನ್ನು ನಮಗೆ ಸುಮ್ಮನೆ ಅಡ್ಡಗಾಲಾಗಿದೆ.
ಒಂದು ಲೈಟ್ ಬಿಟ್ಟು ಬರ್ರಿ, ಒಂದು ಲೈಟ್ ಬಿಟ್ಟು ಬರ್ರಿ.
ಇಲ್ಲಿ ನಾವೇನಾರು ಮಾಡಬೇಕಾದ್ರೆ ಸಂಡೇ ಬಂದು ಪ್ರೇಯರ್ ಮಾಡಬೇಕಾದ್ರೆ ಕೀಲಿ ಹಾಕೊಂಡು ಹೋಗ್ತಾರೆ ಸರ್. ನಾವೇನು ಮಾಡ್ಬೇಕು? ನಾವೆಲ್ಲ ಬುದ್ಧನ ಜಾತಕ ಕಥೆಗಳನ್ನು ಹೇಳ್ಬೋದು ಮಕ್ಕಳನ್ನ ಕರ್ಕೊಂಡು ಬಂದು, ಅಥವಾ ನಾವೆಲ್ಲರೂ ಸಂಡೇ ಏನದೆಲ್ಲ ಫ್ರೀ ಇರ್ತೀವಿ, ನೌಕರದಾರ ಫ್ರೀ ಇರ್ತೀವಿ, ಮಕ್ಕಳು ಫ್ರೀ ಇರ್ತಾರೆ, ಇವರೆಲ್ಲರೂ ಫ್ರೀ ಇರ್ತಾರೆ, ಎಲ್ಲರೂ ಸುರ್ಪುರ್ಗೆ ಸುತ್ತಮುತ್ತ ಒಂದು 8-10 ಕಿಲೋಮೀಟರ್ ಇರ್ತಕ್ಕಂಥ ಎಲ್ಲ ಯುವಕರು ಏನದಲ್ಲ ದಿನಾಲು ಇಲ್ಲಿ ಫ್ಲೋಟಿಂಗ್ ಇರ್ತದೆ, ಸುಮಾರು ನೂರಾರು ಜನ ಬರ್ತಾರೆ. ಸಂಡೇ ಒಂದು ವೇಳೆ ವೈಟ್ ಡ್ರೆಸ್ ಹಾಕ್ಕೊಂಡು ಅಥವಾ ಹೆಣ್ಮಕ್ಳು ವೈಟ್ ಸಾರಿ ಹಾಕ್ಕೊಂಡು ಒಂದು ವೇಳೆ ಪ್ರೇಯರ್ ಮಾಡಿದರೆ ನಮ್ಮ ಮನಸ್ಸು ಏನದಲ್ಲ ಪರಿವರ್ತನೆ ಆಗ್ತದೆ ಅಂತೇಳಿ ನನಗನ್ನಿಸ್ತದ. ನಾಗ್ಪುರಲ್ಲಿ ಯಾರು ಹೇಳೋದಿಲ್ಲ ಕೇಳೋದಿಲ್ಲ, 10 ಜನ ಬಂದರೂ ಕೂಡ ಅಲ್ಲಿ ಪ್ರತಿ ನಾಲ್ಕು ಇಡೀ ನಾಗ್ಪುರಲ್ಲೇನ ಬೌದ್ಧ ವಿಹಾರಗಳು, 8 ಜನ ಬಂದರೆ ಹೆಣ್ಮಕ್ಳು ಅವ್ರು ಕುಂತರು ಪಂಚಶೀಲ ಅಷ್ಟಶೀಲ ಅಷ್ಟಮಾನ್ ಎಲ್ಲ ಹೇಳ್ತಾರೆ. ಅಲ್ಲಿ ಬುದ್ಧ ವಂದನೆ, ಧಮ್ಮ ವಂದನೆ, ಸಂಘ ವಂದನೆ ಮಾಡಿ ಹೋಗ್ತಾರೆ. ಆ ಕಲ್ಚರ್ ಇಲ್ಲಿಲ್ಲ. ಬರೀ ಸಂಘಟನೆ ಅಥವಾ ಜಾತಿ, ಇವನು ಹೋಗ್ತಾನೆ ಅವನ ಕಾಲು ಎಳಿಬೇಕು, ಅವನೊಂದು ರಾಜಕೀಯ ಪಕ್ಷದಲ್ಲಿ ನಮಗೆ ವಿರೋಧ ಮಾಡೋದು, ಇವರೊಂದು ರಾಜಕೀಯ ಪಕ್ಷದಲ್ಲಿ ನಮ್ಮನ್ನು ವಿರೋಧ ಮಾಡೋದು, ಈ ಥರ ಭಾಳ ವಿಘಟಿತ ಮನಸ್ಸುಗಳು, ಒಗ್ಗಟ್ಟು ಮನಸ್ಸಿಲ್ಲ ಅಂತೇಳಿ ತಮ್ಮ ಗಮನಕ್ಕೆ ತರ್ತೀನಿ ಸರ್. ಇಲ್ಲಿ ಗೋಲ್ಡನ್ ಕೇವ್ಸ್ ಅದೇ ಸ್ವಲ್ಪ ನಮ್ಮ ಅದೇ ಹಿಡಿತದಲ್ಲಿದೆ ಇಲ್ಲಿ. ಅದು ನಡುವೆ ಅಂದರೆ ಇದು ಯಾರೋ ನಾವು ಹುತ್ತು ಕಟ್ಟಿದವರು ನಾವು ಇಲ್ಲಿ ಬಂದು ಹೊರಗಿಂದ ಬಂದು ಹಾವು ಸೇರಿಕೊಂಡಿದೆ. ಆ ಹಾವನ್ನು ಹೊರಗೆ ಹಾಕೋ ಕೆಲಸ ನಿಮ್ಮಿಂದ ಆಗಬೇಕು. ನಾವೆಲ್ಲರೂ ಏನದಲ್ಲ ಭಾಳ ನಾ ಹೇಳಿದ್ದೀನಿ, ಎಲ್ಲರೂ ಕ್ವಾಲಿಫೈಡ್ ಇದ್ದಾರೆ, ಎಲ್ಲರಿಗೂ ಧಮ್ಮ ಬೇಕು, ಸಂಘ ಬೇಕು, ಬುದ್ಧ ಬೇಕು, ಅಂಬೇಡ್ಕರ್ ಬೇಕು, ಫುಲೆ ಬೇಕು, ಆಮೇಲೆ ಸಾವಿತ್ರಿಬಾಯಿ ಫುಲೆ ಎಲ್ಲರೂ ಬೇಕು. ನಮ್ಗೆ ಎಲ್ಲರ ಬಗ್ಗೆ ಜ್ಞಾನ ಇದೆ, ಹೋರಾಟ ಇದೆ, ಕೆಚ್ಚಿದೆ, ಏನೇ ಸಿಟ್ಟಿದೆ, ಬೆಳೆಸ್ಬೇಕಂತಕ್ಕಂಥ ಹುಮ್ಮಸ್ಸಿದೆ. ತಾವು ಭಾಳ ನಮಗೆ ತಾವು ಬಂದದ್ದು, ಅಲ್ಲಿಂದ ಬಂದದ್ದು ಭಾಳ ಸಂತೋಷ ಆಯಿತು. ನಾವು ಇನ್ನು ಮುಂದೆ ತಮ್ಮ ಏನಂದ್ರೆ ತಮ್ಮ ಕಂಟ್ರೋಲ್ನಲ್ಲಿ, ತಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ಏನು ಹೈದರಾಬಾದ್ ಕರ್ನಾಟಕ ಅಥವಾ ಈ ಸುರ್ಪುರ್ ತಾಲೂಕಿನ ಈ ಬೌದ್ಧ BSI ಏನು ಈಗೇನು ನೀವು ಪದಾಧಿಕಾರಿಗಳನ್ನು ಮಾಡ್ತೀರಿ, ನಿಮ್ಮ ಮಾರ್ಗದರ್ಶನದಲ್ಲಿ ಏನದಲ್ಲ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೇನದಲ್ಲ ಏನು ವೈಮನಸ್ಸನ್ನು ಬಿಟ್ಟು ಒಗ್ಗಟ್ಟಾಗಿ ಧಮ್ಮ ಅಥವಾ ಬುದ್ಧ ಅಥವಾ ಸಂಘನ ಕಟ್ಟಲಿಕ್ಕೆ ನಾವು ಬಯಸ್ತೀವಿ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ಉಪಾಸಕರಿಗೆ, ಅಲ್ಲಿ ರಾಜ್ಯದಿಂದ ಬಂದಿರತಕ್ಕಂಥ ದರ್ಶನ್ ಸರ್ ಅವರಿಗೆ, ಗೋಪಿ ಬಳ್ಳಾರಿ ಅವರಿಗೆ, ಎಲ್ಲರಿಗೆ ಧಮ್ಮ ವಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.